ತಂದೆ ವೀರೇಶ್ವರ, ಈ ಭವದಲ್ಲಿ ಹುಟ್ಟಿರುವ ಅದೆಷ್ಟೋ ಜನ ನಮ್ಮಂತ ಬಡ ಕುವರಿಯರು ಪ್ರತಿನಿತ್ಯ ಕಷ್ಟದ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದಾರೆ. ಭಗವಂತ, ನಾವು ಅಣ್ಣ ತಂಗಿಯರು ಹುಟ್ಟಿದ ಕೂಡಲೇ ನಮ್ಮ ತಂದೆ ತಾಯಿಗಳು ಸತ್ತು ಹೋದ್ರು. ಈ ಕಷ್ಟದ ಬಡತನದಲ್ಲಿ ಬೆಂದು ಹೋಗುತ್ತಿರುವ ನಮ್ಮನ್ನ ಕಾಪಾಡುವ ಭಾರ ನಿನ್ನನ್ನೇ ಕೊಡುಗೆಯಪ್ಪ. ಅದು ಅಲ್ಲದೆ ವರದಕ್ಷಿಣೆ ಇಲ್ಲದೆ ನಮ್ಮಂತ ಬಡ ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿಕೊಳ್ಳೋದಕ್ಕೆ ಈ ಸಮಾಜದಲ್ಲಿ ಯಾರು ತಾನೇ ಮುಂದೆ ಬರುತ್ತಾರೆ? ನನ್ನ ಅಣ್ಣನಿಗೆ ನನ್ನ ಮದುವೆ ಮಾಡುವುದೇ ದೊಡ್ಡ ಚಿಂತೆಯಾಗಿದೆ. ಭಗವಂತ, ನನ್ನನ್ನ ನನ್ನ ಅಣ್ಣನನ್ನ ಕಾಪಾಡುವ ಭಾರ ನಿನ್ನನ್ನೇ ಕೊಡುಗೆಯಪ್ಪ.
ತಂಗಿ ಶೀಲಾ, ಯಾಕಮ್ಮ ನಿನ್ನ ಕಣ್ಣಲ್ಲಿ ನೀರು? ನೋಡು ತಂಗಿ, ನಿನ್ನ ಕಂಗಳಲ್ಲಿ ದುಃಖ ತುಂಬಿ ಹರಿಯುವ ಕಣ್ಣೀರು ನನ್ನ ಹೃದಯವನ್ನೇ ಕೊಚ್ಚಿಕೊಂಡವ ಸರೋವರವತ್ತೆ. ನಿಜ ಹೇಳಮ್ಮ, ಏಕೆ ನಿನ್ನ ಕಣ್ಣಲ್ಲಿ ದುಃಖದ ಕಣ್ಣೀರು?
ಛೇ ಛೇ, ಯಾಕೆ ಇಲ್ಲಣ್ಣ, ನಾನು ದೇವರ ಪೂಜೆ ಮಾಡ್ತಾ ಇದ್ದೆ, ಅಷ್ಟರಲ್ಲಿ ಕಣ್ಣಿಗೆ ಏನೋ ಬಿತ್ತು, ಅದಕ್ಕೆ ಒರೆಸ್ಕೊಂತ ಇದ್ದೆ. ಅದೇ ಸಮಯಕ್ಕೆ ಸರಿಯಾಗಿ ನೀನು ಬಂದೆ ಅಣ್ಣ.
ಶೀಲಾ, ನಿಮ್ಮ ಅಣ್ಣನ ಮುಂದೆ ಸುಳ್ಳು ಹೇಳ್ತೀರಲ್ಲಮ್ಮ, ನನಗೆಲ್ಲ ಗೊತ್ತಮ್ಮ ನಿನ್ನ ಮನದ ಕೊರಗು. ಏನ್ ಮಾಡ್ಲಿ ತಂಗಿ, ಕರಿಮಣಿಯ ತಾಳಿಯಿಂದ ಕಂಗೊಳಿಸಬೇಕಾದ ಈ ನಿನ್ನ ಬರಿಯೋಳು ನನ್ನ ಬಡತನದವರಿಗೆ ಸಿಲುಕಿ ಕೊಚ್ಚಿ ಹೋಗಿಬಿಟ್ಟಿದೆ. ಈ ನಿನ್ನ ಬರಿದೊರಳನ್ನು ನೋಡಿದ ಕ್ಷಣ ನನ್ನ ಮನದಲ್ಲಿ ಕತ್ತರಿಟ್ಟಂತಾಗುತ್ತದೆ. ನಿಜವಾಗಿ ಬಡವರಾಗಿ ಹುಟ್ಟಬಾರದಮ್ಮ ಈ ಭೂಮಿಯ ಮೇಲೆ.
ಅಣ್ಣ, ದಯವಿಟ್ಟು ದಯವಿಟ್ಟು ಒಳಿತಲ್ಲಣ್ಣ, ಇದು ಕಾಲಚಕ್ರ, ಯಾವ ರೀತಿ ತಿರುಗುತ್ತದೆ ಅಂತ ಯಾರಿಗೂ ಗೊತ್ತಾಗಲು ಸಾಧ್ಯವಿಲ್ಲ. ಬಂದದ್ದನ್ನ ನಾವು ಅನುಭವಿಸಲೇಬೇಕು. ನೋಡೋಣ, ನನ್ನ ಮಾತಿನಿಂದ ನಿನಗೇನಾದ್ರೂ ಬೇಜಾರಾಗಿದ್ರೆ ದಯವಿಟ್ಟು ದಯವಿಟ್ಟು ನನ್ನ ಕ್ಷಮಿಸಿಬಿಡಣ್ಣ.
ಇಲ್ಲ ತಂಗಿ, ತಪ್ಪು ಇರುವುದು ನಿನ್ನದಲ್ಲ ನನ್ನದು. ಏಕೆಂದರೆ ಕಾಡ್ಗಿಚ್ಚಲ್ಲಿ ಸುಡುವ ಕಟ್ಟಿಗೆಂತೆ ನೊಂದು ಬೆಂದು ಆದರೂ ನನಗಿಂತಲೂ ನೀನು ಧೈರ್ಯವಂತೆಯಾಗಿ ಮನೆತನದ ಮರ್ಯಾದೆಯನ್ನು ಕಾಪಾಡಿಕೊಂಡು ಬಂದ ಭಾರತದ ಆದರ್ಶ ಕೋರಿ ಒಳಂದು ಇಡೀ ಸಮಾಜ ನಿನ್ನನ್ನು ಹೊಗಳುವಾಗ ನನ್ನ ತಂಗಿಯಾಗಿ ಹುಟ್ಟಿ ಬಂದಿದ್ದಕ್ಕಿಂದು ಸಾರ್ಥಕವಮ್ಮ.
ನೋಡೋಣ, ಇದು ಹಿರಿಯರು ಹಾಕಿಕೊಟ್ಟಿರುವ ಸಂಪ್ರದಾಯದಲ್ಲಿ ನಡೆಯುವುದು ಪ್ರತಿಯೊಂದು ಸ್ತ್ರೀ ಕುಲದ ಧರ್ಮ. ಅದನ್ನ ಬಿಟ್ಟು ಕೆಟ್ಟ ದಾರಿ ಹಿಡಿದು ನಡೆದಿದ್ದೆ ಆದ್ರೆ ಮುಂದೆ ಅವರವರ ಕರ್ಮ ಫಲವನ್ನ ಅವರೇ ಅನುಭವಿಸ್ಬೇಕಾಗತ್ತೆ. ಹೋಗ್ಲಿ ಬಿಡೋಣ, ಹೊತ್ತಾಗಿದೆ, ಊಟ ಮಾಡುವಂತೆ ಬಾ. ಅದು ಅಲ್ಲದೆ ಇವತ್ತು ಗೌರಿ ಹುಣ್ಣಿಮೆ, ನಿನಗಾಗಿ ಸಿಹಿ ಅಡುಗೆಯನ್ನ ಮಾಡಿಟ್ಟಿದ್ದೀನಿ.
ಅಯ್ಯೋ, ಇವತ್ತು ಗೌರಿ ಹುಣ್ಣಿಮೆ ಅನ್ನೋ ಪರಿಕಲ್ಪನೆ ನನಗಿಲ್ಲ. ಹುಣ್ಣಿಮೆ ಇವತ್ತೇ ಅಂದಾಗ ಆರತಿಗೆ ಹೂವಿನ ದಂಡೆ ತರದು ಅತ್ಯುತ್ತಮ ಕೆಲಸವಲ್ಲ ತಂಗಿ.
ನಿಜ ಅಣ್ಣ, ಈ ಹುಣ್ಣಿಮೆಯ ದಿನದಂದು ಪ್ರತಿಯೊಂದು ಹೆಣ್ಣು ಮಕ್ಕಳು ಸಡಗರದಿಂದ ದೇವರಿಗೆ ಆರತಿ ಹಚ್ಚಿ ಸಂತೋಷದಿಂದ ನಕ್ಕು ನಲಿಯುತ್ತಾರೆ. ಯಾಕೆ ಗೊತ್ತಾ? ಅವರ ಜೀವನದಲ್ಲಿ ಶಾಶ್ವತವಾಗಿ ಇದೇ ರೀತಿ ಬೆಳದಿಂಗಳು ಚೆಲ್ಲಿದಂತೆ ನಗೆದಿರಲಿ ಅಂತ.
ನಿಜ ತಂಗಿ, ನಿನಗೆ ಅಲಂಕಾರ ಮಾಡಲು ಒಂದು ಹೊಸ ಸೀರೆ ತರಲು ನಿನಗೆ ನಾನಿಂದು ಏನು ಮಾಡ್ಲಿ? ಕೈಯಲ್ಲಿ ನೋಡಿದರೆ ಬಿಡಿಗಾಸು ಕೂಡ ಇಲ್ಲ. ನಾ ಇಂದು ಯಾರನ್ನು ಸಾಲ ಕೇಳಬೇಕು?
ನೀನು ಯಾರನ್ನು ಸಾಲ ಕೇಳೋದು ಬೇಕಾಗಿಲ್ಲ, ಇಷ್ಟೊಂದು ಚಿಂತಿಸಬೇಡ. ಹೆಣ್ಣು ಮಕ್ಕಳ ಹುಣ್ಣಿಮೆ ಸಾಮಾನುಗಳನ್ನು ತೆಗೆದುಕೊಂಡು ಬಂದಿದ್ದೇನೆ, ಇದನ್ನು ತೆಗೆದುಕೊಳ್ಳಿ. ಈ ಸೀರೆ, ಹೂವಿನ ದಂಡೆ.
ಏಕೆ ಮಿತ್ರ, ಆಶ್ಚರ್ಯವಾಯ್ತೇನು? ನಾನು ಇದ್ದಕ್ಕಿದ್ದಾಗೆ ಹಾಗೆ ಬಂದಿದ್ದು.
ಪ್ರಕಾಶ್, ನಿಜವಾಗಿಯೂ ನನ್ನ ಮನೆಗೆ ಬಂದಿರುವೆ ಅಥವಾ ದೇವಮಂದಿರದಲ್ಲಿ ಬಂದಿರುವೆ? ನನಗೊಂದು ತಿಳಿಯದಾಗಿದೆ. ಪ್ರಕಾಶ್, ನನ್ನ ಪ್ರಾಣಕ್ಕಿಂತ ಮುಗಿಲಾದ ಸ್ನೇಹಿತಂದ್ರೆ ನೀನು ನೋಡು. ಏನೋ ಎಲ್ಲ ಆರೋಗ್ಯನಾ? ಬೆಂಗಳೂರಿನಿಂದ ಯಾವಾಗ ಬಂದೆ? ನಿನ್ನ ಡಾಕ್ಟರ್ ಟ್ರೈನಿಂಗ್ ಚೆನ್ನಾಗಿ ಮುಗಿತಾ? ಏನಪ್ಪ ನಿನ್ನ ಅಪರೂಪದ ಬರುವಿಕೆ?
ನಾನಾಗಲೇ ಇಲ್ಲಿಗೆ ಬಂದು ಅರ್ಧ ಗಂಟೆ ಆಯ್ತು. ನೀವು ಅಣ್ಣ ತಂಗಿಯರಿಬ್ಬರು ಮಾತಾಡುವುದನ್ನು ಮರೆಯಲಿ ನಿಂತ ಕೇಳ್ತಾ ಇದ್ದೆ. ಈ ನಿಮ್ಮ ನೋವಿನಲ್ಲಿನ ಮಾತು ಕೇಳಿ ನನಗೂ ನಿಜವಾಗಲೂ ದೂರದಿಂದ ಬಂದ ಪ್ರಯಾಣದ ಬೇಸರೆ ಕ್ಷಣದಲ್ಲೇ ಮಾಯವಾಯಿತು. ಇಂಥ ತಿಳುವಳಿಕೆ ಇರುವ ತಂಗಿಯನ್ನು ಪಡೆದ ನೋವು ನೆಲುವಿನ ಜೀವನ ಸಾಗಿಸುವ ನೀನೇ ಪುಣ್ಯಶಾಲಿ ಅಲ್ಲವೇ ಶೀಲಾ?
ಹೌದು, ನಿಮ್ಮ ಮಾತು ಸತ್ಯ. ನೋಡಿ, ಕಷ್ಟಗಳು ಮನುಷ್ಯರಿಗೆ ಬರಲಾರ್ದೆ ಮರಕ್ಕೆ ಬರಲು ಸಾಧ್ಯನಾ? ಎಂತ ಕಷ್ಟ ಬಂದ್ರು ನಾವು ಅನುಭವಿಸಲೇಬೇಕು. ಅದು ಅಲ್ಲದೆ ನಿಮ್ಮಿಬ್ಬರ ಸ್ನೇಹ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಸದಾ ಈ ನಿಮ್ಮಿಬ್ಬರ ಸ್ನೇಹ ಹಸಿರಾಗಿ ಉಸಿರಾಗಿರಲಿ. ದೇಹಗಳು ಎರಡಾದ್ರೂ ನಿಮ್ಮಿಬ್ಬರ ಜೀವಗಳು ಒಂದಾಗಿರ್ಲಿ ಅಂತ ಆ ಭಗವಂತನಲ್ಲಿ ನಾನು ಪ್ರತಿನಿತ್ಯ ಪ್ರಾರ್ಥಿಸ್ತೇನೆ.
ಶೀಲಾ, ನಾವಿಬ್ಬರು ಚಿಕ್ಕಂದಿನಿಂದಲೇ ತಂದೆ ತಾಯಿಗಳನ್ನು ಕಳೆದುಕೊಂಡ ನತದೃಷ್ಟರು. ಚಿಕ್ಕಂದಿನಿಂದಲೇ ನಾವಿಬ್ಬರು ವಿದ್ಯಾಭ್ಯಾಸ ಮಾಡುತ್ತಾ ಬಂದೆವು. ಆದರೆ ಈ ನನ್ನ ಗೆಳೆಯನ ಬಾಳು ಕಣ್ಣೀರಿನ ಗೋಳಾಯ್ತು. ಈ ಒಂದು ಘಟನೆ ನನ್ನ ಹೃದಯವನ್ನೇ ಕೊರೆಯುವ ಕರಗಸವಾಯಿತು. ಹೇಗೋ ನನ್ನ ಚಿಕ್ಕಪ್ಪನ ಸಹಾಯದಿಂದ ಬಹಳಷ್ಟು ಓದಿ MBBS ಪದವಿ ಪಡೆದುಕೊಂಡೆ. ಇಲ್ಲದಿದ್ದರೆ ನನ್ನ ಗತಿ ಏನಿತ್ತೋ ಏನೋ, ಯಾರ ಬಲ್ಲವರು? ಇದೆಲ್ಲ ದೇವರ ಆಟ. ಈ ಜೀವನ ಎಂಬ ನಾಟಕದಲ್ಲಿ ನಾವೆಲ್ಲ ಪಾತ್ರಧಾರಿಗಳು. ಆ ಪರಮಾತ್ಮ ಹೇಗೆ ಆಡಿಸುತ್ತಾನೋ ಹಾಗೆ ಆಡಬೇಕಲ್ಲ.
ಪ್ರಕಾಶ್, ಮುಂದೇನು ಮಾಡ್ಬೇಕೆಂದ್ರೆ ನಿನ್ನ ಡಾಕ್ಟರ್ ಟ್ರೈನಿಂಗ್ ಅಂತೂ ಚೆನ್ನಾಗಿ ಮುಗಿತು. ಎಲ್ಲಾದರೂ ನೌಕರಿಗಾಗಿ ಪ್ರಯತ್ನ ನಡೆಸಿರುವೆಯೋ ಹೇಗೆ?
ಇಲ್ಲ ಮಿತ್ರ, ಸರಕಾರಿ ನೌಕರಿಗಾಗಿ ನಾನು ಯಾವ ಪ್ರಯತ್ನವನ್ನು ಮಾಡುವುದಿಲ್ಲ. ಏಕೆಂದರೆ ಎಲ್ಲಿ ಹೋದರೂ ಲಂಚ ಲಂಚ ಲಂಚ. ಈ ಲಂಚ ಎಂಬ ಪೆಂಡಭೂತ ಎಂದು ಮಾಯವಾಗುತ್ತದೋ ಅಂದೇ ನಮ್ಮ ಭಾರತ ಉದ್ಧಾರವಾಗುತ್ತದೋ. ಹೇಗೋ ನನ್ನ ಡಾಕ್ಟರ್ ಟ್ರೈನಿಂಗ್ ನಲ್ಲಿ ಫಸ್ಟ್ ಕ್ಲಾಸ್ ಪಾಸ್ ಆಗಿದೆ. ಅಂದಾಗ ನಾನೊಂದು ಇದೇ ಊರಲ್ಲಿ ಪ್ರೈವೇಟ್ ದವಾಖಾನೆಯನ್ನು ಪ್ರಾರಂಭಿಸುತ್ತೇನೆ. ಸರ್ಕಾರದ ನೌಕರಿ ಸಂಬಳಕ್ಕಿಂತ ಸ್ವಂತ ದುಡಿಮೆ, ನಿಷ್ಠೆಯಿಂದ ಜಾಸ್ತಿ ಸಂಬಳ ಪಡೆಯುತ್ತಾ ಸಾರ್ವಜನಿಕರ ಸೇವೆ ಮಾಡ್ತೇನೆ. ಆರೋಗ್ಯವೇ ಭಾಗ್ಯವೆಂದು ಈ ಹಳ್ಳಿ ಜನರಿಗೆ ತಿಳಿಸಿಕೊಡ್ತೇನೆ.
ಅಂತೂ ಡಾಕ್ಟರ್ ಅದು ಬಹಳ ಆಸೆ ಇದೆ. ಇನ್ನಾದರೂ ನಿಮ್ಮಂತ ಆರೋಗ್ಯ ರಕ್ಷಕರಿಂದ ಊರು ಉದ್ಧಾರವಾದರೆ ಸಾಕು. ಏನಮ್ಮ ಶೀಲ, ಬರೀ ಆಳು ಜೀವನದ ಬಗ್ಗೆ ವಿಚಾರ ನಿಂತು ಬಿಟ್ಟು ಹೊಟ್ಟೆಗಿಟ್ಲೇನು? ಪಾಪ ಪ್ರಕಾಶ್ ಬಹಳ ದೂರದಲ್ಲಿದ್ದಾನೆ, ಅವನಿಗೆ ಹಸಿವಾಗಿರ್ಬೇಕು. ಇಬ್ಬರು ಊಟ ಕೂತಿ ನಮಗೆ ಊಟ ಬಡಿಸ್ ನಡೆಯಮ್ಮ.
ನನಗೂ ಬಹಳ ಹಸಿವಾಗಿದೆ. ಆ ಶೀಲಾ, ಇವತ್ತು ನೀನು ನಾನು ತಂದ ಹೊಸ ಸೀರೆ ಉಟ್ಟುಕೊಂಡು ಹೂವು ಮುಡಿದುಕೊಂಡು ಆರತಿ ಬೆಳಗಲಿಕ್ಕೆ ಹೋಗಬೇಕು, ತಿಳಿಯುತ್ತೆ?
ಅದು ಅಲ್ಲದೆ ನಾನು ಇವತ್ತು ನಿಮಗೆ ರಕ್ಷಾಬಂಧನ ಕಟ್ಟಬೇಕು ಅಂತಿದ್ದೀನಿ. ಒಂದು
ಅಣ್ಣನ ಪದವಿ ಹುಟ್ಟಿತು, ಗಂಡಿಗೆ ಗೌರವದ ಗರಿಯೇರಿತು. ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನೋದು ನನಗೆ ಒಂದಾದ ನನ್ನ ಇವೆಲ್ಲ ನಿನಗಾಗಿ ದೀರ್ಘಾಯುಷ್ಮಾನ್ ಭವ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವನದಲ್ಲೂ ದೇಹದಲ್ಲೂ ನಾವಾಗಲೆಂದು ಅರಸುತ್ತಿವೆ. ಈ ರಕ್ಷಾ ಬಂಧನ.